ಇವರನ್ನ ತಂದೆ ಬೇರೆ, ಆ, ಇರುವರ್ನ ತಂದೆ ಬೇರೆ, ಅಭಿಯುಂ ನಾನು ತಂದೆ ಬೇರೆ, ಆ, ಬೊಮ್ಮರಿಲ್ಲು ಸಿನಿಮಾದ ತಂದೆ ಬೇರೆ, ಅಂತಃಪುರದ ತಂದೆ ಬೇರೆ, ಆ, ಹೀಗೆ ಮ್, ಓಕೆ ಕಣ್ಮಣಿಯ ಮಣಿರತ್ನಂ ಅವರ ತಂದೆ ಬೇರೆ, ಅಂದ್ರೆ ಬೇರೆ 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 ಇರುತ್ತೆ. ಅಂದ್ರೆ ನಮ್ಮ ನಮ್ಮ ಜೀವನದಲ್ಲಿ ಬರೋ ಬೇರೆ ಬೇರೆ ಸನ್ನಿವೇಶಗಳಿಂದ ಅದು ಪ್ರೂವ್ ಆಗ್ತಾ ಹೋಗುತ್ತೆ. ಬಟ್ ಆ ಬಾಂಧವ್ಯ ಒಂದೇನೆ. ಆ ಥರ ಅಷ್ಟೂ ಪಾತ್ರಗಳು, ಅಥವಾ ನೀವು ಭಾವಕಥೆಗಳಂದ್ರೆ ಮಗಳನ್ನೇ ಕೊಲ್ಲಬೇಕಾದ ಪ್ರೆಷರಿಂದ ತಂದೆ ಬೇರೆ. ಸೊ ನನ್ನ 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 ಪುಣ್ಯ ಏನು ಅಂದ್ರೆ, ಒಂದು ಹಲವಾರು ಭಾಷೆಗಳು, ಹಲವಾರು ನಿರ್ದೇಶಕರು, ಹಲವಾರು ನದಿಗಳು, ಬೇರೆ ಬೇರೆ ಯೋಚನೆಗಳಿಗೆ ನಾನು ಹೋಗ್ಲಿಕ್ಕೆ ಸಾಧ್ಯ ಆಯ್ತು, ನನ್ನನ್ನು ನಾನು ತೊಡಗಿಸ್ಕೊಳಕ್ ಸಾಧ್ಯ ಆಯ್ತು ಅನ್ನೋದು. ಸೊ ಅದು ಅದು ಬಹಳ ಬ್ಯೂಟಿಫುಲ್ ಜರ್ನಿ. ಅದು ಫಾದರ್ ಆಫ್ the nation ಅಂತಾರಲ್ಲ, ಅದು ಚೆನ್ನಾಗಿರುತ್ತೆ ನನಗೆ ನನಗೆ ಇರ್ಬೋದು. ಅದು ಎಲ್ಲವೂ ಹಂಗ್ ನೋಡಕ್ ಹೋದ್ರೆ father is an opinion, motherhood is an opinion, son is an opinion. But ಅವನು ಅವನು ಹುಟ್ಟಿಸಿದಾನೆ, ಬೆಳೆಸಿದಾನೆ ಅಂದಾಗ ಅವನಿಗೆ ಗೊತ್ತಿಲ್ಲದೆ ಒಂದು ಕಂಟ್ರೋಲ್ ಇಟ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾನೆ. ಬಟ್ ಬಿಡೋದಲ್ವಾ ಆ, ಅದು ಆ, ಅದೇ ಹೇಳ್ತೀನಲ್ಲ, ಅಭಿನಂದನ್ ಒಂದು ಡೈಲಾಗ್ ಬರ್ದಿದ್ದೆ ನಾನು. ಹ್ಮ್, ಒಬ್ಬ ಮಗಳು ಹುಟ್ಟಿದ ಮೇಲೆ ಅಪ್ಪ ಹುಟ್ಟುತ್ತಾನೆ, ಮಗಳು ಬೆಳೀತಾ ಹೋಗ್ತಾಳೆ, ಅಪ್ಪ ಬೆಳೆಯೋದೇ ಇಲ್ಲ ಅಂತ. ನಾ ಅಪ್ಪಂದ್ರು ಬೆಳಿಬೇಕಾಗತ್ತೆ ಎಲ್ಲೋ ಒಂದ್ ಕಡೆ. ಸರ್, ಬೇರೆ ಬೇರೆ ಕಾರಣ. ಈಗ ಬೊಮ್ಮರಿಲ್ಲು ಅನ್ನೋ ಒಂದು ಸಿನಿಮಾ ಬೇರೆ ಕಾರಣಕ್ಕೆ ಇಷ್ಟ ಆಗುತ್ತೆ ನನಗೆ. ಆಮ್, ಅಭಿಯುಂ ನಾನು ನನಗೆ ಬಹಳ ಇಷ್ಟವಾದ ಚಿತ್ರ. ಅದು ಅದು ನನ್ನ ಪರ್ಸನಲ್ ಸ್ಟೋರಿ ಕೂಡ. ನನ್ನ ಮಗಳು ಐದು ವರ್ಷಗಳಿದ್ದಾಗ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಬೆಳೆದ್ಮೇಲೆ ಬಿಟ್ಕೊಡ್ಬೇಕಲ್ಲ. ನನಗೆ ಗಂಡಸಾಗಿ ಒಬ್ಬ ನಟನಾಗಿ ನನಗೆ ನಾನು ನನ್ನ ಕನಸು ತುಂಬಾ ಕಾಡುವಂತಹ ಸಿನಿಮಾ. ಯಾಕಂದ್ರೆ ನನ್ನ ನನ್ನ ಹೆಂಡತಿ ನನಗೆ ಹೆಂಡತಿಯಾಗೇ ಇರ್ತಾಳೆ. ಮಗಳು ಮದುವೆ ಆಗ್ಬೇಕು ಹೋದಾಗ ಇವಳು ಸೊಸೆ ಅಲ್ವಾ ಅಂತ ಆಗ ಅರ್ಥ ಆಗತ್ತೆ, ಮಾವ ಅವಾಗ ಅರ್ಥ ಆಗ್ತಾನೆ ನನಗೆ. ಅಲ್ಲಿ ತನಕ ಹೆಂಡತಿ ಅಪ್ಪ ಅಂತ ನಾವು ಒಂದು ಹೆಂಗಸತ್ರ ಜಗಳ ಆಡ್ತಾ ಇರ್ತೀವಿ. ಬಟ್ ನನ್ನ ಮಗಳಿಗೊಬ್ಬ ಮಾವ ಬರ್ತಾನೆ ಅಂದ ತಕ್ಷಣ ನನಗೆ ನನ್ನ ಹೆಂಡತಿ ಅರ್ಥ ಆಗ್ತಾ ಹೋಗ್ತಾಳೆ. ಅವಳು ಇನ್ನೊಬ್ಬರ ಮಗಳಾಗಿದ್ಲು, ನಾನು ಅವಳನ್ನ ಇನ್ನೊಬ್ಬರ ಮಗಳಂತ ನೋಡೇ ಇರ್ಲಿಲ್ಲ. ಆ ನನ್ ನನ್ನ ಮಗಳನ್ನ ನಾನು ನೋಡೋ ತರ ಅವ್ರ ಅಪ್ಪ ನೋಡ್ತಿದ್ದ. ಸೊ ಒಂದು ಒಂದು ಮಗಳು ಮತ್ತು ತಂದೆ ರಿಲೇಶನ್ಶಿಪ್ ನಲ್ಲಿ ನನಗದು ಬಹಳಷ್ಟನ್ನ ಕಲಿಸ್ತು. ಆ ಸಿನಿಮಾನ ಬರಿತಾ ಬರಿತಾ, ನಿರ್ದೇಶನ ಮಾಡ್ತಾ ಮಾಡ್ತಾ, I think that is one of my very favourite films. ಮನುಷ್ಯನಿಗಿರುತ್ತೆ. ತೆಲುಗು ಸಾಹಿತ್ಯದಲ್ಲಿ ಒಂದು ಮಾತಿದೆ, ಅಹಂಕಾರಂ ಧಿಷಣಹಂಕಾರಂ. ಅಹಂ ಈಗೋ ಅನ್ನೋದು ಇರ್ಬೇಕು. ಅದು ಈಗೋ ಅನ್ನೋದು ಸ್ವಾಭಿಮಾನ ಆದ್ರೆ ಇರ್ಬೇಕು. ತುಂಬಾ ತಿಕ್ ತಿಕ್ ತಿನ್ ಲೈನ್ ಅದು. ಅದು ಅಹಂಕಾರ ಆಗ್ಬೋದು. ಧಿಷಣ ಅಹಂಕಾರ ಅಂದ್ರೆ ನನ್ನನ್ನು ನಾನು ಗೌರವಿಸ್ಕೊಳ್ತೀನಿ, ನಾನು ನಾನು ನನ್ನನ್ನು ಮಾರ್ಕೊಳ್ಳಲ್ಲ. ಅದು ಕೂಡ ಕೆಲವು ಸಲ ಈಗೋ ತರ ಕಾಣುತ್ತೆ. ಸೊ ಯಾವ ಸನ್ನಿವೇಶದಲ್ಲಿ ಯಾರ ಜೊತೆ ಇಟ್ಕೋಬೇಕು ಅದು. ಇವಾಗ ನೋಡಿ, ಕೋಪ ಇದೆ, ಈಗೋ ಇದೆ, ಅದು ಇನ್ನೊಂದನ್ನು ಹುಟ್ಸೋಕ್ ಸಾಧ್ಯ ಆದ್ರೆ, ಇನ್ನೊಂದನ್ನು ಬೆಳೆಸೋಕ್ ಸಾಧ್ಯ ಆದ್ರೆ, ಒಂದೊಂದು ಧಾರ್ಮಿಕ ಕೋಪ ಆದ್ರೆ ಒಳ್ಳೇದಲ್ವಾ? ಈಗೋ ಒಂದು ಸ್ವಾಭಿಮಾನವಾಗಿದ್ರೆ ಒಳ್ಳೇದು. ಬಟ್ ಅದು ಅಹಂಕಾರವಾಗಿದ್ರೆ ಅದು ಇಬ್ರಿಗೂ ಒಳ್ಳೇದಲ್ಲ. ನಾವು ಅದನ್ನ ಆಯಾ ಅದು ಆಯಾ ಸಿಚುವೇಶನ್ಗೆ ಚೇಂಜ್ ಆಗ್ತವೆ. ಒಂದು ಪದದ ಅರ್ಥ ಡಿಕ್ಷನರಿಲಿ ಸಿಗಲ್ಲ, ಆ- ಆ ಸಂದರ್ಭದಲ್ಲಿ ಸಿಗುತ್ತೆ ಆ ಪದ. ಆ ಸಂದ ಯಾವ ಸಂದರ್ಭದಲ್ಲಿ ಉಪಯೋಗಿಸ್ತೀವೋ ಅದಕ್ಕೆ ಆ ಪದಕ್ಕೆ ಅರ್ಥ ಇರುತ್ತೆ ಹೊರತು ಈಗ ಒಂದ್ ತಕ್ಷಣ ಒಂದು ಡೆಫಿನೆಟ್ ಮೀನಿಂಗ್ ಅಂತ ಇರಲ್ಲ, ಅದು ಡಿಕ್ಷನರಿನಲ್ಲಿ ಇರುತ್ತೆ.
ಬಹುತೇಕ ಹೆಣ್ಮಕ್ಳು, ಆದ್ರೆ ಮಗನೊಟ್ಟಿಗೆ ಮಾತ್ರ ತುಂಬಾ ವೈರುಧ್ಯ ಇದೆ. ಈ ಸೈಕಾಲಜಿ.
ಅದು ಒಂದೇ ಜಾತಿ ಅಲ್ಲ ಅದು, ಅದೊಂದು ಸ್ವಲ್ಪ ಮೇಲ್ ಇರುತ್ತೆ ಅದು, ಅದು ಏನು ಮಾಡೋಕ್ಕಾಗಲ್ಲ, ಅದು ಅದಿರ್ತದೆ.
ಸರ್, ಇತ್ತೀಚಿನ ಕನ್ನಡ ಚಿತ್ರರಂಗದ ಬೆಳವಣಿಗೆ ನೋಡಿದ್ರೆ ಈಗ ಫಸ್ಟ್ ಮಾಡಿದಂತ ಮೊದಲನೇ ಸಿನಿಮಾ ಮಾಡಕ್ ಬರ್ತಾರೆ ಮೊದಲನೇ ಡೈರೆಕ್ಟರ್, ಮತ್ತೆ ಆ ಸಿನಿಮಾ ಮಾಡೋದಕ್ಕೆ ಆಗದೇ ಇಲ್ಲ ಸರ್ ಅವರಿಗೆ. ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಡೈರೆಕ್ಟರ್ ಆಗಿರ್ಬೋದು, ಅಲ್ಟಿಮೇಟ್ಲಿ ಕನ್ನಡ ಸಿನಿಮಾನ ನೋಡ್ತಿಲ್ಲ ಅಂತ ಹೇಳ್ತಾರೆ. ಯಾರು ಹೊಣೆ ಅಂತ ಇದಕ್ಕೆ ಆಸ್ ಸೀನಿಯರ್ ಆಕ್ಟರ್ ಆಗಿ ನೀವು ಹೇಳೋದಾದ್ರೆ?
ನೋಡಿ, ಒಬ್ಬರು ಹೊಣೆ ಅಂತ ಹೇಳಕ್ಕಾಗಲ್ಲ. ನಾವು ಯಾವ್ದ್ರ ಹಿಂದೆ ಹೋಗ್ತೀವಿ, ನಾವು ಯಾವ್ದನ್ನ ಹುಡುಕೊಳ್ತಾ ಹೋಗ್ತೀವಿ. ಇವಾಗ ಬಾಲಚಂದರ್ ಅಂತ ಒಬ್ಬ ನಿರ್ದೇಶಕರು, ಅವರು ನೂರು ಸಿನಿಮಾ ಮಾಡಿದ್ರು, ಅದ್ರಲ್ಲಿ ಒಂದು ನಲವತ್ತು ಫ್ಲಾಪ್ ಇರುತ್ತೆ. ಆದ್ರೆ ನಿರಂತರವಾಗಿ ಮಾಡ್ತಾ ಹೋಗ್ತಾರೆ. ನಾವು ತಪ್ಪು ಇನ್ನೊಬ್ಬರ ಮೇಲೆ ಹೊರಿಸೋದು ಬಹಳ ಈಸಿ. ಅದು ನಮ್ಮಲ್ಲಿ ಹೆಂಗೆ ಹಿಡ್ಕೊಂಡು ನಿಂತ್ಕೊಳ್ತೀವಿ. ಹಣದ ವ್ಯಾಪಾರದ ಮೇಲೆ ಹೋಗ್ಬಿಟ್ರೆ ವ್ಯಾಪಾರದ ಮೇಲೆ ಹೋಗ್ಬಿಡುತ್ತೆ, ಫೈನಾನ್ಸ್ ಮೇಲೆ ಹೋಗ್ಬಿಟ್ರೆ ಫೈನಾನ್ಸ್ ಮೇಲೆ ಹೋಗ್ಬಿಡುತ್ತೆ. ಇಲ್ಲ ನಮಗೆ ಎಂಡ್ ರಿಸಲ್ಟು ಮಾರ್ಕೆಟಿಂಗು ಬ್ರಹ್ಮಾಂಡ ಬೇಕು ಅಂದ್ರೆ ಅದ್ರ ಮೇಲೆ ಆಗ್ತಾ ಹೋಗುತ್ತೆ. ಕೊನೆಗೂ ಆ ಎಲ್ಲಾ ತರದ ನದಿಗಳಲ್ಲಿ ಹರಿಯುವ ಜೀವಸೆಲೆ ಏನು? ಅದು ಪ್ರೇಕ್ಷಕರು ಯಾಕೆ ಒಳ್ಳೆ ಅಭಿರುಚಿ ಸಿನಿಮಾಗಳನ್ನು ನೋಡಲ್ಲ ಅಲ್ವಾ? ಪ್ರೇಕ್ಷಕರು ಇಷ್ಟ, ಕರೆಕ್ಟ್, ಅವ್ರ ಇಷ್ಟನೇ. ಅಂಡ್ ಇವತ್ತು ಇಂಟರ್ನೆಟ್ ಮತ್ತು ಓ ಟಿ ಟಿ ಎಲ್ಲ ಬಂದ ಮೇಲೆ actually pan Indian cinema pan Indian cinema ಅಂತಿದಾರಲ್ಲ, ಅದು ನನ್ನ ನನ್ನ ಪ್ರಕಾರ ಪ್ರೇಕ್ಷಕ ಪ್ಯಾನ್ ಇಂಡಿಯಾ ಆಗಿದ್ದಾನೆ. ನಾವು ಪ್ರೇಕ್ಷಕರನ್ನ ಅಲೆಗೆಳ್ಬಿಟ್ಟಿದ್ವಿ. ಈಗ ಅವನು ಮಲಯಾಳಂ ಸಿನಿಮಾ ನೋಡ್ತಾನೆ, ಹಿಂದಿ ಸಿನಿಮಾ ನೋಡ್ತಾನೆ, ಕೊರಿಯನ್ ಸಿನಿಮಾ ನೋಡ್ತಾನೆ, ಸಬ್ ಟೈಟ್ಲ್ ಇದ್ರೆ ಸಾಕು ನೋಡ್ತಾನೆ. ಹಾಗಾಗಿ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇದೆ. ಯಾವತ್ತು ಯಾವುದೇ ಚಿತ್ರರಂಗ ಮತ್ತು ಪ್ರೇಕ್ಷಕ ಕಂಟೆಂಟ್ ಅನ್ನ ದಾಟಿ ಹೋಗ್ತಾನೋ, ಕಂಟೆಂಟ್ ಅವನಿಗೆ ಮುಖ್ಯ ಆಗೋದಿಲ್ವೋ, ಆಗ ಕೆಳಗಿಳಿಯೋದು ಶುರು ಆಗುತ್ತೆ, ಮತ್ತೆ ಅಲ್ಲಿ ಹೊಡೆದಾಟ ಶುರು ಆಗುತ್ತೆ. ಪ್ಲಸ್ ಹಣ ಇನ್ವಾಲ್ವ್ ಆಗಿದೆಯಲ್ಲ, ಅದು ಹಾಕಿದ್ದನ್ನ ಹಾಕಿದ ಕಡೆನೇ ತೆಗಿಬೇಕು. ಅದು ದೊಡ್ಡ ಪ್ರೊಡ್ಯೂಸರ್ ದೊಡ್ಡ ಸಕ್ಸಸ್ ಆಗ್ಬಿಟ್ಟ ಅಂತೀರಿ, ಸಕ್ಸಸ್ ತುಂಬಾ ಕಮ್ಮಿ ಬಂದಿರುತ್ತೆ, ಫೇಲಿಯರ್ನಲ್ಲಿ ಹಿಂಗ್ ಹೋಗ್ಬಿಡುತ್ತೆ ದುಡ್ಡು, ಬಡ್ಡಿಗಳು, ವ್ಯಾಪಾರಗಳು. So there are lot of factors. ಅದು ಇಬ್ರು ಸೇರಿ ಯೋಚನೆ ಮಾಡ್ತಾ ಹೋಗ್ಬೇಕು. ಆಮೇಲೆ ಬರೋ ನಟರುಗಳು ಕೂಡ ನಾನು ಬರೀ ಜಿಮ್ಗೆ ಹೋಗಿ ಆ ನಟ ಆಗ್ಬಿಡ್ತೀನಿ ಅಂದ್ರೆ ಆಗಲ್ಲ. ಇವಾಗ ದೊಡ್ಡ ದೊಡ್ಡ ನಮ್ಮ ನಟನ ಒಂದು ಭಾಷೆಯ ಬಗ್ಗೆ, ಕಲ್ಚರ್ ಬಗ್ಗೆ, ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋದು, ಕಥೆಯ ಪ್ರಕಾರಗಳನ್ನ ತಿಳ್ಕೊಳ್ಳೋದು, ಅದರಲ್ಲಿ ನಾನು ಅಭಿವ್ಯಕ್ತಿ ಮಾಡಬೇಕು, ಅದರಿಂದ ನನಗೆ ಹೆಸರಾಗ್ಬೇಕು ಅನ್ನೋದು, ಈ ಥರದೆಲ್ಲ ಆ ಥರದ ಮುಂದಿನ ತಲೆಮಾರಿಗೆ ನಾವು ಕೊಟ್ಟಿದ್ದೀವ ಒಂದು ಅಟ್ಮಾಸ್ಫಿಯರು. ಅಂದ್ರೆ ಪ್ರತಿಯೊಬ್ಬನು ಗೆಲ್ಲೇಬೇಕು, ಆ ಪ್ರೆಷರ್ ಯಾಕೆ ಕೊಟ್ಟಿದೀವಿ? ಸೋಲೋ ಒಂದು ಸಂತೋಷ ಕೂಡ ಯಾಕೆ ಕೊಟ್ಟಿಲ್ಲ? ಕ್ಷಮಿಸೋ ಸಂತೋಷ ಯಾಕೆ ಕೊಟ್ಟಿಲ್ಲ ನಾವು? ಆಮೇಲೆ ನಮ್ಮಲ್ಲೂ ಕೂಡ ಈ ಟಿ ಆರ್ ಪಿಗಳಾಗ್ಬಿಟ್ಟು ಅವ್ನು ಸಿನಿಮಾ ರಿಲೀಸ್ ಆಗಕ್ ಮುಂಚೆ ಕತೆ ಗೊತ್ತಾಗ್ಬಿಡ್ಬೇಕು ನಮ್ಗೆ. ಅಂದ್ರೆ ನಮಗೂ ನೋಡೋರ್ಗು ಕೂಡ ಅವನು ಏನ್ ಹೇಳ್ತಾನೆ ಅನ್ನೋ ತಾಳ್ಮೆನೇ ಇಲ್ಲ. ನಾನು ಅನ್ಕೊಂಡ್ರೆ ಸಿನಿಮಾ ತೆಗಿತಿದ್ಯಾ ಅಂತಾನೆ ನೋಡಕ್ ಹೋಗೋದು, ಹಂಗಾಗಲ್ಲ ಅಲ್ಲ ಸಂಭಾಷಣೆಯಲ್ಲಿ. So there lot of other things. ವಿಮರ್ಶೆಯಲ್ಲೂ ಸಮಸ್ಯೆಗಳಿವೆ. ಯಾವ ಸಿನಿಮಾನ ವಿಮರ್ಶೆ ಮಾಡ್ತೀವಿ, ಯಾವ ಸಿನಿಮಾನ ವಿಮರ್ಶೆ ಮಾಡಲ್ಲ, ಹೇಗೆ ವಿಮರ್ಶೆ ಮಾಡ್ತೀವಿ.
ಆ ಅದರ ಗುಣಗಳನ್ನ ಇಟ್ಕೊಂಡು ಮಾಡ್ತೀವ, ಇಲ್ಲ ಇದು ಇದನ್ನು ಸ್ವಲ್ಪ ನಾವು ಬೆಳೆಸ್ಬೇಕು ಅಂತ ವಿಮರ್ಶೆ ಮಾಡ್ತೀವ ಜನರ ಹತ್ರ ಟಕ್ಕಂತ ಒಂದ್ ಎರಡು ಲೈನ್ ನಾನು ಬರೆದು ಹೋಗ್ಬಿಡ್ತೀವಿ. ಸೊ ಈ ಅಜಾಗರೂಕತೆ, ಈ ಇರ್ರೆಸ್ಪಾನ್ಸಿಬಿಲಿಟಿ ಕೂಡ. So it is as a society will have to see work. ಒಂದ್ರ ಮೇಲೆ ನಾನು ಕಾರಣ ಹೇಳಕ್ ಆಗಲ್ಲ. ಪೇಂಟಿಂಗ್ ನಲ್ಲಿ ಪ್ರಕಾಶ್ ರೈ ಅನ್ನೋ ಒಂದು ಬಣ್ಣ, ನಾನು ಆ ಬಣ್ಣ ಮಾತ್ರ ಮಾಡ್ಬೇಕು, ನಾನೇ ಪೇಂಟಿಂಗ್ ಅಲ್ಲ. ಅದು ಹೆಂಗ್ ಮಾಡ್ಬೇಕು? ಒಬ್ಬ ನಿರ್ದೇಶಕ, ನಟನ ಕೆಲಸ ಅಷ್ಟೇ ಅಲ್ವಾ? ಒಬ್ಬ ನಿರ್ದೇಶಕ ಒಂದು ಪೇಂಟಿಂಗ್ ಅನ್ನ ನೋಡ್ತಾನೆ, ಅವನಿಗೆ ಅದರಲ್ಲಿ ಮ್ಯೂಸಿಕ್ ಅನ್ನೋ ಒಂದು ಕಲರ್ ಬೇಕು, ಅವನಿಗೆ ಸಿನಿಮಾಟೋಗ್ರಫಿ ಒಂದು ಕಲರ್ ಬೇಕು, ಡೈಲಾಗ್ ರೈಟಿಂಗ್ ಒಂದು ಬೇಕು, ಎಡಿಟಿಂಗ್ ಬೇಕು. ಯಾವುದು ಅಲ್ಲ, ಎಕ್ಸಾಜರೇಷನ್ ಬೇಕಾದ್ರೆ ಎಕ್ಸಾಜರೇಷನ್ ಮಾಡಬೇಕು. ಅದು ಭಾವಗಳಲ್ಲ, ಒಂದು ಹಾಸ್ಯ ಮಾಡ್ದಂಗೆ ಮೆಲೋ ಡ್ರಾಮಾ ಮಾಡ್ಬೇಕಾಗತ್ತೆ, ಕೆಲವು ತುಂಬಾ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ಬೇಕಾಗತ್ತೆ. ಅದು ಆ ಪೇಂಟಿಂಗ್ ನ ಡಿಸಿಷನ್. ಕೆಲವು ಸಲ ಒಂದೇ ಒಂದು ಚುಕ್ಕಿಯಾಗಿಟ್ಟಿರ್ತಾರೆ ಚಿಕ್ಕ ಸೀನು, ಅದ್ರಲ್ಲಿ ನನ್ಗೆ ಒಂದೇ ಒಂದು ಶಾಟ್ ಇರುತ್ತೆ. ಅದು ಯಾಕೆ ಒಂದೇ ಒಂದು ಶಾಟ್ ಇದ್ರೆ ಅದ್ರ ಕಡೆ ಕಣ್ಣು ಹೋಗೋ ತರ ಅದು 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 ಸೊ ಅವೆಲ್ಲವೂ ನಡೆಯುತ್ತೆ ಸರ್.
ಸರ್, ಈಗ ನೀವು ಕೂಡ ಒಬ್ಬ ಒಬ್ಬ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಎಲ್ಲ ವಿಭಾಗದಲ್ಲೂ ಕೆಲಸ ನಿಭಾಯಿಸ್ತಾರೆ. ಚಂದ್ರು ಸರ್ ಅಂತ ಆರ್ಟಿಸ್ಟ್ ಸ್ಟುಡಿಯೋ ಅಂತ ಹೇಳಿ ಒಂದು ಕನ್ನಡ ಇಂಡಸ್ಟ್ರಿಯಿಂದ ಬರ್ತಾ ಇದೆ, ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಅವರು ಇಂಡಸ್ಟ್ರಿ ಆಗ್ತಾ ಇದ್ದಾರೆ ಅಂದಾಗ ಸಾಕಷ್ಟು ಜನ ಹಾಸ್ಯಾಸ್ಪದವಾಗಿ ಕೂಡ ಅವ್ರನ್ನ ಒಂದು ಆ ಕಾಲಿಡುವಂತ ಕೆಲಸಗಳಾಯ್ತು. ಈ ನಿಟ್ಟಿನಲ್ಲಿ ಸರ್ ಅವರಿಗೆ ಏನ್ ಹೇಳಕ್ ಬಯಸ್ತಾರೆ ಈ ಒಂದು ಕನ್ನಡ ಚಿತ್ರರಂಗದ ಇಂಥ ಬೆಳವಣಿಗೆಗೆ?
ನನ್ಗೆ ಬಹಳ ಖುಷಿ ಆಯ್ತು ನನಗೆ. ನಾನು ನಾನು ಹಾಸ್ಯ ಮಾಡಲ್ಲ ಅವನ್ನ. ಅರೆ, ಯಾಕಂದ್ರೆ ನಾನು ಇಪ್ಪತ್ತಾರು ಸಿನಿಮಾ ಪ್ರೊಡ್ಯೂಸ್ ಮಾಡಿದವನು, ಡೈರೆಕ್ಟ್ ಮಾಡಿದವನು, ಅಂಡ್ ಐದು ಇಂಡಸ್ಟ್ರಿ ನೋಡಿದವನು. ಇವತ್ತಿನ ಪರಿ ಇದು ಬಹಳ ಬೇಕಿತ್ತಲ್ಲ ಅವನಿಗೆ. ನಾನು ಇವರ ಒಂದು ವೇಳೆ ಐದು ಸಿನಿಮಾಗಳು ದೊಡ್ಡ ದೊಡ್ಡದು ಟಪ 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 ಅಂತ ಮಾಡಿದ್ರೆ ಓಕೆ, ಐದು ಸಿನಿಮಾಗಳನ್ನ ನಿರ್ಮಾಪಿಸುವ ನಿರ್ಮಾಪಕ ನನಗೆ ಬಂದು ಹೇಳಿದ ಕತೆ ಇದೆಯಲ್ಲ, ಫಾದರ್ ಅನ್ನೋ ಕತೆ, ಅರೆ ಅಭಿರುಚಿ ಮಾತಾಡ್ತಾ ಇದ್ದಾನೆ ಈ ಮನುಷ್ಯ, ಸುಮ್ಮನೆ ನಂಬರ್ಸ್ ಮಾತಾಡ್ತಾ ಇಲ್ಲ. ನಂಬರ್ಸ್ ಮಾತಾಡ್ತಾರೆ ಅಂದ್ರೆ ನಮ್ಗೆ ಅದರಲ್ಲಿ ಒಂದು ಅನ್ನ ಬೆಂದಿದೆ ಅಂತ ಒಂದು ಗೊತ್ತಾಗ್ಬಿಡುತ್ತಲ್ಲ. ಆಗ ನಮಗೆ ಹಾಗಾದ್ರೆ ನಾನು ಬರೀ ನಾನು ಬಂದು ಆಕ್ಟ್ ಮಾಡೋದಲ್ಲ, ಈ ತರದ ಒಂದು ಮೂವ್ಮೆಂಟ್ ಜೊತೆ ನಿಂತ್ಕೊಳ್ಳೋದ್ರಲ್ಲಿ ಅದನ್ನ ಇನ್ ಸ್ವಲ್ಪ ಮಿಕ್ಕವ್ರು ನಗ್ತಿದ್ರೆ ನಾನು ಜೊತೆಗೆ ನಿಂತ್ಕೊಳ್ತೀನಿ, ಅಷ್ಟು ಸಿಂಪಲ್. ಅದನ್ನು ಎಷ್ಟು ಇನ್ನೂ ಎಷ್ಟು ಜನಕ್ಕೆ ಹೇಳಿದೀನಿ ಅಂದ್ರೆ ಅವ್ರು ನಿಮಗೆ ಹೇಳಿ ಹೇಳೋಲ್ಲ. ಈ ಶೆಡ್ಯೂಲ್ ಹಾಕೋಕ್ ಮುಂಚೆ ನಾನು ಕರೆಸಿದ್ದೆ ನನ್ನ ಫಿಲಿಂ ಪಟ್ಟದವ್ರಿಗೆ, ಒಂದು ಕೆಲಸ ಮಾಡಿ, ನೀವು ಐದು ಸಿನಿಮಾ ಮಾಡ್ತಿದ್ದೀರಿ, ಶೂಟಿಂಗ್ ಡೇಸ್ ಕಮ್ಮಿ ಆದ್ರೆ ಸ್ವಲ್ಪ ಉಳಿಯುತ್ತೆ, ಕರೆಕ್ಟಾಗಿ ಆಗತ್ತೆ, ಒಂದೇ ಶೆಡ್ಯೂಲ್ ನಾನು ಮಾಡಕ್ಕಾಗತ್ತಾ, ಡೇಟ್ ಇದೆಯಾ ನಿಮ್ಮ ಹತ್ರ? ಹೌದು, ಡೇಟ್ ಕೊಡ್ತೀನಿ ನಾನು, ಆ Darling krishna ಅವ್ರಿಗೂ ಹೇಳಿ ಒಂದ್ಸಲ ಒಂದೇ ಕಡೆ ಕೂತ್ಕೊಂಡು ಮಾಡಿದ್ರೆ ಕೆಲಸ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಬಹಳ ಬ್ಯೂಟಿಫುಲ್ ಆಗಿ ಕೆಲಸ ಮಾಡಕ್ ಸ್ಟಾರ್ಟ್ ಆಯ್ತು, ಮೈಸೂರು ಮಾಡಕ್ ಶುರು ಆಯ್ತು. ಅಂದ್ರೆ ನನ್ನಿಂದ ಅದ್ ಮಾಡಕ್ ಸಾಧ್ಯ. ಸೊ ಇವರು ಇವ್ರು ತಗೊಂಡ ಕತೆ ಕೇಳಿದ ತಕ್ಷಣ ಹೋಗೋ ಐದು ಸಿನಿಮಾ ಅಂದ್ರೆ ಬರೀ ಬೊಗಳೆ ರಾಸ ಅಲ್ಲ ಇದು, ಇದು ಏನೋ ಒಂದಷ್ಟು ಮಾಡ್ಬೇಕು ಅಂತ ಬರ್ತಿದೆ ಅಂತ. ಒಂದು ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ, ಅವರೇ ನಿರ್ದೇಶನ ಮಾಡ್ತಾ ಇದ್ದಾರೆ. ಅದೇ ತರದಲ್ಲಿ ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ತೀನಿ ಅಂತ ಅವಾಗ I think it ತುಂಬಾ ಆರೋಗ್ಯವಾದ ಬೆಳವಣಿಗೆ.
ಸರ್, ರಾಜ್ಮೋಹನ್ ಅಷ್ಟೇ ಗೊತ್ತಿರೋ ನನಗೆ ಹೆಸರು. ಅವ್ರಿಗೆ ಆ, ತಮಿಳ್ನಾಡು. ಈಗ ನಮಗೆ ಭಾಷೆಯ ಒಂದು ಯಾವುದೇ ಬೌಂಡ್ರಿ ಇಲ್ಲ ನನಗೆ. ನಾನು ಐದು ಸಿನಿಮಾ ಮಾಡಕ್ಕೆ ಹೊರಟಾಗ ನಮ್ಮ ಸರ್ ಹೇಳಿದಾಗೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬೇಕಿತ್ತು. ನಾನು ಆಗ ಕತೆಗಳು ಕೇಳ್ತಿದ್ದೆ, ಯಾರೇ ಬರಲಿ ಟ್ಯಾಲೆಂಟೆಡ್ಸ್ ಕನ್ನಡ ಎಲ್ಲರೂ ಒಳ್ಳೊಳ್ಳೆ ಕತೆಗಳು ಕೇಳ್ತಿದ್ದೆ. ಆಫ್ಟರ್ Kabza ನಾನು ಒಂದು ಆರು ತಿಂಗಳು ಬರೀ ಕತೆಗಳು ಕೇಳ್ತಿದ್ದೆ. ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಒಬ್ಬರು ಸರ್ ರಾಜ್ಮೋಹನ್ ಅಂತ ಒಂದು ಕತೆ ಹೇಳಿದ್ರು ಅಂತ. ಅವ್ರು ಬಂದು ನನಗೆ ಪರಿಚಯ ಇಲ್ಲ, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಅವರು ನನ್ನ ಹತ್ರ ಡೈರೆಕ್ಟ್ ಮಾಡ್ಬೇಕಿತ್ತು ಪಾಪ. ನನ್ನ ಹತ್ರ ಒಂದು Kabza ನಾಲ್ಕು ವರ್ಷ ಕೆಲಸ ಮಾಡಿದ್ರು. ಏ ನೀನ್ ಕತೆ ಹೇಳಿದ್ರೆ ಯಾರನ್ನ ಕರ್ಕೊಂಡ್ ಬರ್ತೀಯಲ್ಲ ಅಂದ. ಇಲ್ಲ ಸರ್, ಕೇಳಿ ಸರ್ ಅಂದ್ರು. ಇವ್ರು ಬಂದ್ರು, ಒಂದು ಕತೆ ಹೇಳಿದ್ರು ಸರ್. ಫಸ್ಟ್ ಲೈನ್ ಹೇಳಿದ ತಕ್ಷಣನೇ ನಾನು ಇನ್ನೇನು ಹೇಳಿದ್, ನನಗೆ ಲೈನ್, ನಾನು ಯಾವಾಗಲೂ ಹೇಳೋದು ಸಾಂಗ್ ಆಗಲಿ ಕತೆ ಆಗಲಿ ಲೈನ್ ಹೇಗಿದೆ ಅಂತ ನಾನು ನಾನು ಚಂದ್ರು ಹುಡ್ಕೋದು. For example I love you ಅಲ್ಲಿ ಮಾತನಾಡಿ ಮಾಯವಾದೆ ನಿಂಗೆ ಕಾದರೆ ಅಷ್ಟೇ ಹೇಳಿದವರು. ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಅಂತಾನೆ ನೋಡಿದ್ರು ಡಾಕ್ಟರ್ ಅವರು. ಸರ್ ನಾನು ಇರ್ತೀನಿ ಮಾಡಿ ಅಂತ ಹೇಳಿ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದೆ ಕಿರಣ್ ತೋಟಂಬೈಲು. ಇವ್ರ ಲೈನ್ ಕೇಳಿ ಇವ್ರು ಡೈರೆಕ್ಟ್ ಮಾಡ್ತಾರ, ಇವ್ರು ಯಾವ ಸಿನಿಮಾ ಮಾಡಿದಾರೆ ಏನು ಹೇಳಿಲ್ಲ. ಅವತ್ತೇ ಅಗ್ರಿಮೆಂಟ್ ಮಾಡಿ ಅಡ್ವಾನ್ಸ್ ಕೊಟ್ಟು ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಸರ್, ಕತೆನೂ ಬೇಕಾದ್ರೆ ಕೊಡ್ತೀನಿ ಅಂದ್ರು. ನೀನ್ ಕತೆ ಬೇಡ, ನೀನ್ ಫೀಲ್ ಮಾಡಿದ್ಯಾ, ಕರೆಕ್ಟಾಗಿ ಕೆಲಸ ಮಾಡೋದು. ಆರು ತಿಂಗಳು ಒಂದು ಹೋಟೆಲ್ ಮಾಡಿ ರೂಮ್ ಕೊಟ್ಟು ನೀಟಾಗಿ ಕತೆ ಮಾಡೋದು ಕೂರಿಸಿ ಮಾಡಿದೆ. ಅಂದ್ರೆ ಕತೆ ಚೆನ್ನಾಗಿದ್ದು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ಇವತ್ತಿಗೂ ಅವ್ರದ್ದು ಯಾವ ಊರು, ಅವ್ರು ಎಲ್ಲಿಯವರು ನನಗೆ ಗೊತ್ತಿಲ್ಲ. ನಮ್ಮ ಆ, ನಮ್ ನಾವೊಂದು ರೂಮ್ ಕೊಟ್ಟಿದ್ದೆ, ನಾವೊಂದು ರೂಮ್ ಕೊಟ್ಟಿದ್ದೆ. ಇವಾಗ ಆಫೀಸಲ್ಲಿ ಒಂದು ಮನೆ ಕೊಟ್ಟಿದ್ದೀವಿ, ಇಲ್ಲೇ ಇದ್ದಾರೆ ಅವರು.
ಶೆಡ್ಯೂಲ್ ಶೂಟಿಂಗ್ ಪ್ಲಾನಿಂಗ್ ಎಲ್ಲ ಹೇಗೆ? ಶೆಡ್ಯೂಲ್ ಪ್ಲಾನ್ ಎಲ್ಲ ಇದೆ?
ಸರ್ ಒಂದೇ ಶೆಡ್ಯೂಲ್ ಅಲ್ಲಿ ಪ್ಲಾನ್ ಮಾಡಿದ್ದೀವಿ. ಮೈಸೂರು, ಆ, ವಾರಣಾಸಿಲಿ ಒಂದೆರಡು ಅಷ್ಟಿದೆ, ಮಂಗಳೂರಲ್ಲಿ ಒಂದೆರಡು ಮೂರು ದಿನ ಇದೆ. ಸೊ ಸುತ್ತಮುತ್ತ ಇದೆ ಸರ್ ಎಲ್ಲ. ಸರ್ ಅವ್ರು ಅವ್ರು ಆಮೇಲೆ ಮಾತಾಡ್ತಾರೆ,
ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾನು ಸಿನಿಮಾ ಮಾಡ್ಬಿಡ್ತೀನಿ ಚೆನ್ನಾಗಿ, ಆಮೇಲೆ ಮಾತಾಡ್ತೀನಿ ಅಂದ್ರು.
ಆಮೇಲೆ ಮಾತಾಡ್ತಾರೆ ಸರ್. ಅವರು ಎರಡು ಎರಡು ಸಿನಿಮಾ ಮಾಡಿದ್ದಾರೆ ತಮಿಳಲ್ಲಿ, ಚೆನ್ನಾಗಿ ಚೆನ್ನಾಗಿ ಹೋಗಿದ್ದು. ನಾನು ಆಮೇಲೆ ಸಿನಿಮಾ ನೋಡಿದೆ. ಚೆನ್ನಾಗಿ ಒಂದು ಸಿನಿಮಾ ಕುಂಕುಮ ಪೂಮ್ ಅಂತ ಒಂದು ಸಿನಿಮಾ, ವಾನವರಾಯ ವಲ್ಲವರಾಯ ಅಂತ ಎರಡು ಸಿನಿಮಾ. ಸೊ ಇವರೆಲ್ಲ ಆದ್ಮೇಲೆ ನಾನು ಎರಡು ಸಿನಿಮಾ ನೋಡಿದೆ, ಚೆನ್ನಾಗಿ ಮಾಡಿದ್ದಾರೆ ಸರ್.